ಕಾಂಗ್ರೆಸ್ ಪಕ್ಷ ಯಾರಜ್ಜನ ಆಸ್ತಿಯಲ್ಲ, ಇಲ್ಲಿ ಎಲ್ಲರೂ ಕಾರ್ಯಕರ್ತರು. ಜನರ ಆಶೀರ್ವಾದ ಇದ್ದಲ್ಲಿ ನಾಯಕರಾಗ್ತಾರೆ. ನನಗೆ ಬೆನ್ನಿಗೆ ಚೂರಿ ಹಾಕಲು ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ಸಾಹಸ ಯಾರೂ ಮಾಡುವುದಿಲ್ಲ. ನನಗೆ ತುಳಜಾ ಭವಾನಿ ಆಶೀರ್ವಾದ ಇರುವವರೆಗೂ ಯಾರೂ ಚೂರಿ ಹಾಕುವ ಕೆಲಸ ಮಾಡುವ ಸಾಧ್ಯವೇ ಇಲ್ಲವೆಂದು ಮಾಜಿ ಸಚಿವ, ಕಾಂಗ್ರೆಸ್ಸಿನ ಹಿರಿಯ ನಾಯಕ, ಹಳಿಯಾಳದ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದ್ದಾರೆ.
ಕಾರವಾರದಲ್ಲಿ ಬುಧವಾರ ವಿಧಾನ ಪರಿಷತ್ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಪರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ದೇಶಪಾಂಡೆ, ಕಾಂಗ್ರೆಸ್ ನನ್ನ ಅಜ್ಜನ ಪಕ್ಷವಲ್ಲ, ಇಲ್ಲಿ ಎಲ್ಲರೂ ಕಾರ್ಯಕರ್ತರು, ಕಾರ್ಯಕರ್ತರ ಆಶೀರ್ವಾದದಿಂದ ನಾಯಕರಾಗ್ತಾರೆ. ಆದ್ರೆ ಎಲ್ಲರಿಗೂ ತಾಳ್ಮೆ ಬೇಕು. ವಿಧಾನಸಭೆಗೆ ಟಿಕೆಟ್ ಬೇಕು ಎಂದು ಹೇಳಿ ಅರ್ಜಿ ಹಾಕಿದ ನಂತರ ಪಕ್ಷದವರು ತೀರ್ಮಾನ ಮಾಡ್ತಾರೆ, ಅದು ಅವರಿಗೆ ಬಿಟ್ಟದ್ದು. ಆದ್ರೆ ಟಿಕೆಟ್ ಸಿಕ್ಕರೆ ಕಾಂಗ್ರೆಸ್, ಇಲ್ಲವಾದರೆ ಮತ್ತೊಂದು ಪಕ್ಷ ಅಂತ ಯಾರೂ ಹೇಳಬಾರ್ದು ಎಂದು ಎಂಎಲ್ಸಿ ಘೋಟ್ನೇಕರ್ ಅವರಿಗೆ ಟಾಂಗ್ ನೀಡಿದ್ರು. ಭೀಮಣ್ಣ ಮೊದಲ ಪ್ರಾಶಸ್ತ್ಯದಲ್ಲೇ ಗೆಲ್ತಾರೆ, ಇದ್ರ ಬಗ್ಗೆ ಯಾವುದೇ ಸಂಶಯ ಬೇಡ. ಬಿಜೆಪಿಗೆ ಪರಿಷತ್ ಚುನಾವಣೆಯಲ್ಲಿ ಮತ ಕೇಳುವ ನೈತಿಕತೆ ಇಲ್ಲ ಎಂದು ಹೇಳಿದ ದೇಶಪಾಂಡೆ, ಸಂಸತ್ನಲ್ಲಿ ಚರ್ಚೆ ಇಲ್ಲದೆ ರೈತ ಮಸೂದೆ ವಾಪಸ್ ಪಡೆದಿರುವುದು ಸರಿಯಲ್ಲ. ರಾಜ್ಯ ವಿಧಾನಮಂಡಲ ಅಧಿವೇಶನ ಬೆಳಗಾವಿ ಇಲ್ಲವೇ ಬೆಂಗಳೂರಿನಲ್ಲಿ ಮಾಡಬೇಕು ಎನ್ನುವುದರ ಬಗ್ಗೆ ಸರ್ಕಾರ ನಿರ್ಧಾರ ಮಾಡಬೇಕು. ಧಾರವಾಡದಲ್ಲಿ ಕೋವಿಡ್ ಹೆಚ್ಚುತ್ತಿದೆ, ಬೆಳಗಾವಿಯಲ್ಲೂ ಪತ್ತೆಯಾಗಿದೆ. ಅಧಿವೇಶನಕ್ಕೆ ಉತ್ತರ ಕರ್ನಾಟಕದ ಮಂದಿ ಬರ್ತಾರೆ, ಹೀಗಾಗಿ ಸರ್ಕಾರ ಮರುಪರಿಶೀಲನೆ ನಡೆಸಲಿ ಎಂದು ದೇಶಪಾಂಡೆ ಆಗ್ರಹಿಸಿದ್ರು.
ಕಳೆದ ಮೂರ್ನಾಲ್ಕು ದಿವಸದಿಂದ ಸಂಪರ್ಕದಲ್ಲಿದ್ದು ನಮ್ಮ ಮುಖಂಡರು ಕಾರ್ಯಕರ್ತರ ಕಡೆ ಮಾತಾಡಿ ಅಂತ ತಿಳ್ಕೊಂಡಿದ್ರ ಮೇಲೆ ಉತ್ಸಾಹದ ವಾತಾವರಣ ಒಂದು ಜಿಲ್ಲೆಯಲ್ಲಿ ಇದೆ ಭೀಮಣ್ಣ ನಾಯಕರಿಗೆ ಅಭ್ಯರ್ಥಿ ಮಾಡಿದ ಬಗ್ಗೆ. ಮತ್ತು ಖಂಡಿತವಾಗಿ ಭೀಮಣ್ಣ ನಾಯಕರು ಮೊದಲೇ ಪ್ರಶಸ್ತಿ ಮತ ತಗೊಂಡು ಮೊದಲೇ ರೌಂಡ್ನಲ್ಲಿನೂ ಆರ್ಸ್ ಬರ್ತಾರಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನಾನು ಹೆಚ್ಚು ಸುಖ ಅನಾವಶ್ಯಕವಾಗಿ ವ್ಯಕ್ತಿಗತವಾಗಿ ಯಾವ ಅಭ್ಯರ್ಥಿ ಬಗ್ಗೆ ಮಾತಾಡೋದು, ಆದರೆ ಬಿಜೆಪಿ ಪಕ್ಷಕ್ಕೆ ಮತ ಕೇಳುವ ಅಧಿಕಾರದೇನು, ಇದು ಮೂಲ ಪ್ರಶ್ನೆ. ಪಂಚಾಯತ್ ವ್ಯವಸ್ಥೆ ಬಲಪಡಿಸಲಿಕ್ಕೆ ಭಾರತ ಸರ್ಕಾರ ಆಗಲಿ, ಕಳೆದ ಏಳು ವರ್ಷ ಅವರು ಅಧಿಕಾರದಲ್ಲಿದ್ದಾರೆ, ಕರ್ನಾಟಕದಲ್ಲಿ ಇವರು ಸರ್ಕಾರ ಆಗಲಿ, ಮುಂಚೆ ಯಡಿಯೂರಪ್ಪ ಸರ್ಕಾರ ಇತ್ತು, ಈಗ ಬೊಮ್ಮಾಯಿ ಸರ್ಕಾರ ಅದೇ, ಮುಂಚೆ ಯಡಿಯೂರಪ್ಪ ಇತ್ತು, ಏನು ವ್ಯವಸ್ಥೆ ಮಾಡಿದ್ದಾರೆ? ನಾ ಹೇಳಿದೆ ನಿಮಗೆ, ಪುನಃ ಅದು ಹೇಳಬೇಕಂತಲ್ಲ. ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿರ್ಬೋದು ಇರ್ಬೋದು, ಹಿಂದೂ ಜನಾಂಗಕ್ಕೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಾತಿ ಕೊಟ್ಟಿರ್ಬೋದು. ಹದಿನೆಂಟು ವರ್ಷದ ಯುವಕರಿಗೆ ಮತ ಹಾಕಲಿಕ್ಕೆ ಅಧಿಕಾರ ಕೊಟ್ಟಿದ್ದು ಯಾರು? ರಾಮಕೃಷ್ಣ ಹೆಗಡೆಯವರು ಈ ರಾಜ್ಯದಲ್ಲಿ, ಅವರು ಪಂಚಾಯತ್ ರಾಜ್ ಮಂತ್ರಿ ಇದ್ದರು. ಈ ವ್ಯವಸ್ಥೆಯಲ್ಲಿ ಬಹಳ ವಿಶ್ವಾಸ. ದೇಶ ಮಟ್ಟದಲ್ಲಿ ರಾಜೀವ್ ಗಾಂಧಿಯವರು ಕೊಟ್ಟರು ಹದಿನೆಂಟು ವರ್ಷ ಯುವಕರಿಗೆ. ಅದು ಈಗೇನಾಗಿದೆ, ಧಾರವಾಡದಲ್ಲಿ ಬಹಳಷ್ಟು ಕೇಸ್ಗಳು ಕೋವಿಡ್ ಆಗಿದ್ದಾವೆ. ಒಂದು ಎಸ್ ಡಿ ಎಂ ಕಾಲೇಜಲ್ಲಿ ಇವತ್ತು three hundred and thirty three hundred forty cases ಆಗಿದ್ದಾವೆ. ಅದೇ ಪ್ರಕಾರ ಇವತ್ತು ಪೇಪರ್ದಲ್ಲಿ ಇವತ್ತ ನೋಡಿದ ನಾನು, ಬೆಳಗಾವದಲ್ಲಿ ಸಹ ಒಂದು ಕೇಸ್ ಡಿಟೆಕ್ಟ್ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನನ್ನ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಸೆಷನ್ ಮಾಡಬಾರ್ದಂತ ಹೇಳುದಿಲ್ಲ, ಸರ್ಕಾರ ಅದ್ರ ಬಗ್ಗೆ ಮರುಪರಿಶೀಲನೆ ಮಾಡಬೇಕು. ಎಲ್ಲ ಸರಿಯಾದ ಬಂದೋಬಸ್ತ್ ಇದ್ರೆ, ಸರಿಯಾದ ಕ್ರಮ ತಗೊಂಡ್ರೆ, ಯಾಕಂದ್ರೆ ಕೇವಲ ಶಾಸಕರು ಇರುವುದಿಲ್ಲ, ಬೆಳಗಾವಿ ಸೆಷನ್ ಅಂದ್ರೆ ಎಲ್ಲ ಸುತ್ತಮುತ್ತಲು ಎಲ್ಲ ಉತ್ತರ ಕರ್ನಾಟಕದಿಂದ ಜನ ಅಲ್ಲೇ ಬರ್ತಾರೆ. ಆ ಎಚ್ಚರಿಕೆ ಸರ್ಕಾರ ತಗೊಂಡು ಯಾರಿಗೂ ಯಾವುದು ತೊಂದರೆ ಆಗೋದಿಲ್ಲ ಅಂತ ಒಂದು ಅಭಿಪ್ರಾಯ ಬಂದ್ರೆ ಅದು ಬೇರೆ ಪ್ರಶ್ನೆ.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, ಜೀರೋ ಪರ್ಸೆಂಟ್ ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ.